Welcome back to my channel. ನಾನು Roshni. ಇವತ್ತಿನ ವಿಷಯ ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರ ಫೆಬ್ರವರಿ ತಿಂಗಳಲ್ಲಿ ಯಾವಾಗ ಬಂದಿದೆ, ಹತ್ತನೇ ತಾರೀಕು ಬಂದಿದೆನೋ ಹನ್ನೊಂದನೇ ತಾರೀಕು ಬಂದಿದೆನೋ, ಯಾವ ಟೈಮಲ್ಲಿ ಬಂದಿದೆ ಅಂತ ನೋಡೋಣ. ಪುಷ್ಯ ನಕ್ಷತ್ರ ಇಪ್ಪತ್ತೇಳು ನಕ್ಷತ್ರದಲ್ಲಿ ತುಂಬ ವಿಶೇಷವಾದ ನಕ್ಷತ್ರ, ಶ್ರೇಷ್ಠವಾದ ನಕ್ಷತ್ರ ಅಂತ ಹೇಳ್ಬೋದು. ಈ ದಿನ ನಾವೇನೇ ಶುಭ ಕಾರ್ಯ ಮಾಡಿದರೂ, ಏನೇ ಆರಂಭ ಮಾಡಿದರೂ ಕೂಡ ತುಂಬ ಒಳ್ಳೆಯದು. ದಿನದಂದು ತಾಯಿ ಲಕ್ಷ್ಮೀ ದೇವಿಯ ಸ್ಥಾಪನೆ ಮಾಡುವುದು ಮತ್ತು ತಾಯಿ ಲಕ್ಷ್ಮೀ ದೇವಿಯ ಪೂಜೆ ಮಾಡುವುದರಿಂದ ಕೂಡ ಹಣದ ಕೊರತೆ ದೂರ ಆಗುತ್ತದೆ ಅಂತ ಹೇಳ್ತಾರೆ. ಪುಷ್ಯ ನಕ್ಷತ್ರ ಸೋಮವಾರ ಬಂದಿರುವುದರಿಂದ, ಆರಂಭ ಆಗುವುದರಿಂದ ಸೋಮ ಪುಷ್ಯ ನಕ್ಷತ್ರ ಅಂತ ಹೇಳ್ತಾರೆ. ಇದರ ಜೊತೆಯಲ್ಲಿ ಮಂಗಳವಾರನೂ ಕೂಡ ಬಂದಿದೆ. ಹತ್ತು ಫೆಬ್ರವರಿ ಸಂಜೆ ಆರು ಗಂಟೆಗೆ ಆರಂಭ ಆಗುತ್ತೆ ಮತ್ತು ಹನ್ನೊಂದು ಫೆಬ್ರವರಿ ಆರು ಗಂಟೆ ಮೂವತ್ತ್ನಾಲ್ಕು ನಿಮಿಷವರೆಗಿರುತ್ತೆ. ಈಗ ಹನ್ನೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನ ಪುಷ್ಯ ನಕ್ಷತ್ರ ಬಂದಿರೋದ್ರಿಂದ ಹನ್ನೊಂದು ಫೆಬ್ರವರಿ ಬ ಬರುತ್ತಿರುವ ಪುಷ್ಯ ನಕ್ಷತ್ರ ಇವರಿಗೆ ಬಹಳ ವಿಶೇಷ. ಯಾರು ಯಾವುದೇ ರೂಪದಲ್ಲಿ ಶನಿದೇವದಿಂದ ತೊಂದರೆ ಬರ್ತಿದೆ ಅಂದರೆ ಸಾಡೆ ಸಾತಿ ಶನಿ ಇರ್ಬೋದು, ಅಷ್ಟಮ ಶನಿ ಇರ್ಬೋದು, ಅರ್ಧಾಷ್ಟಮ ಶನಿ ಇರ್ಬೋದು, ಅಥವಾ ಶನಿ ದಶ ನಡೀತಾ ಇದ್ದರೆ ಅದರಿಂದ ತೊಂದರೆ ಅನುಭವಿಸ್ತಾ ಇದ್ದೀರಾ ಅನ್ನೋರಿಗೆ, ಇವರ ಯಾವುದೇ ಕೆಲಸ ಹಿಡಿದ್ರು ಕೆಲಸಗಳು ನಿಧಾನಗತಿಯಲ್ಲಿ ನಡೀತಿದೆ ಅಥವಾ ಕೆಲಸಗಳು ಆಗುತ್ತಿಲ್ಲ, ಜೀವನದಲ್ಲಿ ಸಂಕಟಗಳು ಹೆಚ್ಚಾಗ್ತಿದೆ, ಇದರಿಂದ ಸೊಲ್ಯೂಷನ್ ನಿಮಗೆ ಸಿಗ್ತಿಲ್ಲ ಅನ್ನೋರಿಗೆ ಸಾಡೆ ಸಾತಿ ಶನಿ ಇವೆಲ್ಲ ಇರೋದ್ರಿಂದನೂ ಕೂಡ ಆಗುತ್ತೆ. ಇದೆಲ್ಲ ಇರುವವರಿಗೆ ಈ ದಿನ ಮಾಡ್ತಿರುವ ಉಪಾಯ ಬಹಳ ವಿಶೇಷ ಇರುತ್ತೆ. ಏನು ಉಪಾಯ ಮಾಡಬೇಕು ಅಂತ ಹೇಳಿದ್ರೆ, ದಿನ ಒಂದು ಅದೇ ಮಂಗಳವಾರ ದಿನವೇ ಒಂದು ಜೇನುತುಪ್ಪ ಬಾಟ್ಲಿ ತನ್ನಿ, ಜೊತೆಗೆ ಒಂದು ಬೆಳ್ಳಿಯ ನಾಣ್ಯವನ್ನು ತೆಗೆದು ಈ ಜೇನುತುಪ್ಪದಲ್ಲಿ ಹಾಕಿ ಕ್ಯಾಪ್ ಹಾಕಿ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಈ ಉಪಾಯ ಮಂಗಳವಾರ ಬೆಳಗ್ಗೆ ಮಾಡಬೇಕು. ಇದರ ನಂತರ ಇದರ ಜೊತೆಯಲ್ಲಿ ಒಂದು ಟ್ರಯಾಂಗ್ಯುಲರ್ ಶೇಪ್ ಅಂದರೆ ತ್ರಿಕೋನ ಆಕಾರದ ಒಂದು ಧ್ವಜವನ್ನು ತೆಗೆದು ಕೆಂಪು ಬಣ್ಣದ ಧ್ವಜವನ್ನು ತಗೊಂಡು ನೀವು ಆಂಜನೇಯ ದೇವಸ್ಥಾನದಲ್ಲಿ ಭಕ್ತಿ ಶ್ರದ್ಧೆಯಿಂದ ಅರ್ಪಿಸಿ ಬನ್ನಿ, ಪ್ರಾರ್ಥಿಸಿ. ಶನಿ ದೇವರಿಂದ ಬರುವ ಎಲ್ಲ ತೊಂದರೆಗಳು ಕಷ್ಟಗಳೆಲ್ಲ ದೂರ ಆಗಲಿ. ಮಾಡುತ್ತಿರುವ ಪ್ರಾರ್ಥನೆ ಬಹಳ ಬೇಗ ಶಿವನಿಗೆ ದೇವರಿಗೆ ತಲುಪುತ್ತೆ ಅಂತ ಹೇಳ್ತಾರೆ. ಮತ್ತು ಈ ಉಪಾಯ ವಿಶೇಷವಾಗಿ ಇದೆ, ಎಲ್ಲ ಮಾಡಿ ನೋಡಿ, ತುಂಬ ಸ್ಟ್ರಾಂಗ್ ಆಗಿದೆ. ಇದು ಮಾಡೋದ್ರಿಂದ ನಿಮಗೆ ಬಂದಿರೋ ಕಷ್ಟಗಳು ದೂರ ಆಗುತ್ತೆ, ಹಾಗೆ ನಿಮ್ಮ ಜೀವನದಲ್ಲಿ ಖುಷಿ ಸಂತೋಷ ಇರುತ್ತೆ. ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂತ ನಂಬಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you.